ನಮಸ್ಕಾರ ವೀಕ್ಷಕರೇ, Kannada Legendry Stories ಚಾನೆಲ್ಗೆ ನಿಮಗೆಲ್ಲ ಸ್ವಾಗತ. ಪ್ರೇಮ ಎಂಬ ವಿಷಯ ಬಂದರೆ ನೀವೆಲ್ಲ ಹಲವಾರು ಪ್ರೇಮಕತೆಗಳನ್ನು ಕೇಳಿರಬಹುದು. ನಮ್ಮ ಪುರಾಣ, ಮಹಾಭಾರತ ಎಂಬ ಮಹಾಕಾವ್ಯಗಳಲ್ಲಿ ಪ್ರೇಮ ಕತೆಗಳಿಗೆ ಬರವಿಲ್ಲ. ಸಾಮಾನ್ಯವಾಗಿ ಎಲ್ಲರಿಗೂ ನಳದಮಯಂತಿ, ದುಷ್ಯಂತ ಶಾಕುಂತಲೆ, ಯಯಾತಿ ಶರ್ಮಿಷ್ಠೆ, ಸತ್ಯವಾನ್ ಸಾವಿತ್ರಿ ಪ್ರಸಿದ್ಧ ಪ್ರೇಮ ಕತೆಗಳ ಬಗ್ಗೆ ನಿಮಗೆಲ್ಲ ತಿಳಿದೇ ಇರುತ್ತೆ. ಆದರೆ ತಾನು ಪ್ರೀತಿಸಿದವಳಿಗಾಗಿ ತನ್ನ ಅರ್ಧ ಆಯಸ್ಸನ್ನೇ ಧಾರೆ ಎರೆದ ಪ್ರೇಮಿ ರುರು ಮತ್ತವನ ಪ್ರಾಣಸಖಿ ಪ್ರಮದ್ವರೆಯ ಪ್ರೇಮಕತೆಯ ಬಗ್ಗೆ ತಿಳಿದವರು ಕಡಿಮೆಯೇ. ಭೃಗು ಮಹರ್ಷಿಯ ಮೊಮ್ಮಗನಾದ ಪ್ರಮತಿ ಆಶ್ರಮದಲ್ಲಿ ವಿದ್ಯಾದಾನ ಮಾಡುತ್ತಾ ಸಾತ್ವಿಕ ಋಷಿಯಾಗಿ ಬದುಕುತ್ತಿದ್ದರು. ಪ್ರಮತಿಗೆ ಘೃತಾಚಿ ಎಂಬ ಅಪ್ಸರಾಸ್ತ್ರೀಯಲ್ಲಿ ರುರು ಎಂಬ ಸ್ಫುರದ್ರೂಪಿಯಾದ ಮಗ ಜನಿಸುತ್ತಾನೆ. ದಿನ ರುರು ಮತ್ತು ಅವನ ಸ್ನೇಹಿತರು ಅರಣ್ಯದಲ್ಲಿ ವಿಹರಿಸುತ್ತಿದ್ದಾಗ ನೀರಡಿಕೆಯಾಗಿ ನೀರನ್ನು ಹುಡುಕುತ್ತಾ ಆಶ್ರಮವೊಂದನ್ನು ತಲುಪಿದರು. ಬಾಗಿಲ ಬಳಿ ಸ್ವಲ್ಪ ಏರು ಧ್ವನಿಯಲ್ಲಿ, ನಾನು ಮತ್ತು ನನ್ನ ಸ್ನೇಹಿತರು ನೀರಡಿಕೆಯಿಂದ ಬಳಲಿ ದಣಿದಿದ್ದೇವೆ, ಯಾರಾದರೂ ನೀರು ಕೊಡುವಿರಾ ಎಂದು ಕೂಗಿಕೊಂಡನು ರುರು. ಆಗ ಅಪೂರ್ವ ಲಾವಣ್ಯವತಿಯಾದ ಪ್ರಮದ್ವರೆ ಆಶ್ರಮದೊಳಗೆ ಗಾಯ ಗೊಂಡಿದ್ದ ಗಿಳಿಯೊಂದಕ್ಕೆ ಶುಶ್ರೂಷೆ ಮಾಡುತ್ತಿದ್ದವಳು, ಒಂದು ನಿಮಿಷ ತಾಳಿರಿ, ಮೂಕಪಕ್ಷಿಯಾದ ಈ ಗಿಳಿಯನ್ನು ಸ್ವಲ್ಪ ಆರೈಕೆ ಮಾಡಿ ನಂತರ ನೀರು ತರುತ್ತೇನೆ ಎಂದು ಒಳಗಿನಿಂದಲೇ ತನ್ನ ಮಧುರ ದನಿಯಲ್ಲಿ ಹೇಳುತ್ತಾಳೆ. ಹಾಗೆ ಗಿಳಿಯ ಆರೈಕೆ ಮುಗಿಸಿ ಇವರಿಗೆ ನೀರು ತಂದು ಕೊಡುತ್ತಾಳೆ. ನೀರು ಕುಡಿದು ಬಾಯಾರಿಕೆ ನೀಗಿಸಿಕೊಂಡ ರುರು ಪ್ರಮದ್ವರೆಯನ್ನು ದಿಟ್ಟಿಸುತ್ತಾ, ಇಷ್ಟು ಸಿಹಿಯಾದ ನೀರನ್ನು ನಾನು ಹಿಂದೆಂದೂ ಸೇವಿಸಿರಲಿಲ್ಲ ಎಂದನು. ನಿಮ್ಮ ಬಾಯಾರಿಕೆ ಅಷ್ಟು ಮಿಗಿಲಾದದ್ದು ಏ ಎಂದು ನಸುನಕ್ಕಳು ಪ್ರಮದ್ವರೆ. ನೋಡಿದ ಪ್ರಥಮ ನೋಟದಲ್ಲೇ ರುರು ಪ್ರಮದ್ವರೆಯ ಸೌಂದರ್ಯಕ್ಕೆ ಮನಸೋಲುತ್ತಾನೆ. ಆಶ್ರಮದಿಂದ ಬಂದ ಮೇಲೂ ರುರುವಿಗೆ ಪ್ರಮದ್ವರೆಯನ್ನು ಮಾತ್ರ ಮರೆಯಲು ಸಾಧ್ಯವಾಗುವುದಿಲ್ಲ. ಕಣ್ಮುಚ್ಚಿದರೆ ಸಾಕು, ಪ್ರಮದ್ವರೆಯ ಸುಂದರ ಮುಖವೇ ಕಣ್ಣೆದುರು ಬಂದಂತಾಗಿ ಒಂದು ರೀತಿಯ ಅನ್ಯಮನಸ್ಕತೆ ಅವನನ್ನು ಆವರಿಸಿಕೊಳ್ಳುತ್ತದೆ. ರುರುವಿನಲ್ಲಿ ಆದ ಬದಲಾವಣೆಯನ್ನು ಗಮನಿಸಿದ ಅವನ ಗೆಳೆಯರು ಪ್ರಮತಿಯ ಬಳಿ ಹೋಗಿ ಸುದ್ದಿ ಮುಟ್ಟಿಸುತ್ತಾರೆ. ಸಕಲವನ್ನು ತಿಳಿದ ಪ್ರಮತಿ, ನನ್ನ ಮಗ ತನ್ನ ವಧುವನ್ನು ತಾನೇ ಆಯ್ಕೆ ಮಾಡಿಕೊಂಡದ್ದು ಸಂತೋಷವೇ ಸರಿ. ಆ ಯುವತಿ ಇರುವ ಆಶ್ರಮವನ್ನು ತೋರಿಸಿ ಎ ಎನ್ನಲು ಪ್ರಮತಿಯನ್ನು ಪ್ರಮದ್ವರೆ ಇರುವ ಆಶ್ರಮಕ್ಕೆ ಕರೆತರುತ್ತಾರೆ. ಪ್ರಮದ್ವರೆ ತಂದೆಯಾದ ಸ್ಥೂಲಕೇಶಿಯನ್ನು ನೋಡಿದ ತಕ್ಷಣವೇ ಪ್ರಮತಿಗೆ ತುಂಬಾ ಸಂತೋಷವಾಗುತ್ತೆ. ಕಾರಣ ಸ್ಥೂಲಕೇಶ ಪ್ರಮತಿಯ ಬಹಳ ಕಾಲದ ಸ್ನೇಹಿತನಾಗಿರುತ್ತಾನೆ. ಪ್ರಮತಿಯನ್ನುದ್ದೇಶಿಸಿ, ಸ್ಥೂಲಕೇಶ, ಈ ಸಮಯದಲ್ಲಿ ನಾನೊಂದು ವಿಚಾರವನ್ನು ತಿಳಿಸಲು ಇಚ್ಛಿಸುತ್ತೇನೆ. ಪ್ರಮದ್ವರೆ ನನಗೆ ಹುಟ್ಟಿದ ಮಗಳಲ್ಲ, ನನ್ನ ಸಾಕುಮಗಳು. ಬಹಳ ವರ್ಷಗಳ ಹಿಂದೆ ನದಿಯ ತೀರವೊಂದರಲ್ಲಿ ವಿಹರಿಸುತ್ತಿದ್ದಾಗ ಪೊದೆಯೊಂದರ ಬಳಿ ಒಂದು ಹೆಣ್ಣುಮಗುವನ್ನು ತಂದು ನನ್ನ ಮಗಳನ್ನಾಗಿ ಸಾಕಿದ್ದಾಗಿ ಹೇಳುತ್ತಾನೆ. ಅದನ್ನು ಕೇಳಿದ ತಕ್ಷಣವೇ ರುರು, ಋಷಿಗಳೇ, ಅವಳ ಜನ್ಮ ರಹಸ್ಯ ಏನೇ ಇರಲಿ, ನಾನು ಪ್ರಮದ್ವರೆಯನ್ನೇ ಮದುವೆಯಾಗಬಯಸುತ್ತೇನೆ ಎಂದನು. ಹಿರಿಯರೆಲ್ಲ ಆ ಕ್ಷಣವೇ ಮದುವೆಯ ದಿನವನ್ನು ನಿಶ್ಚಯಿಸುತ್ತಾರೆ. ಮದುವೆಗೆ ಕೆಲವೇ ದಿನಗಳು ಬಾಕಿ ಉಳಿದಿದ್ದವು ಎನ್ನುವಾಗ ಅದೊಂದು ದಿನ ಪ್ರಮದ್ವರೆ ತನ್ನ ಸ್ನೇಹಿತರ ಜೊತೆ ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡು ಕಾಡಿನಲ್ಲಿ ಆಟವಾಡುತ್ತಿದ್ದಾಗ ಅರಿಯದೆ ಘಟಸರ್ಪವೊಂದರ ಮೇಲೆ ಕಾಲಿಟ್ಟು ಬಿಡುತ್ತಾಳೆ.
ಕುಪಿತಗೊಂಡ ಸರ್ಪವು ಅವಳ ಕಾಲನ್ನು ಕಚ್ಚಿ ಬಿಡುತ್ತದೆ. ಮರುಕ್ಷಣವೇ ಪ್ರಮದ್ವರೆ ಚೇತ್ಕರಿಸಿ ನೆಲಕ್ಕುರುಳುತ್ತಾಳೆ. ಸ್ನೇಹಿತರು ಮತ್ತು ತಂದೆಯಾದ ಸ್ಥೂಲಕೇಶ ಆತಂಕದಿಂದ ಓಡಿ ಬರುವಷ್ಟರಲ್ಲಿ ವಿಷವೇರಿ ಪ್ರಮದ್ವರೆಯ ಪ್ರಾಣಪಕ್ಷಿ ಹಾರಿಹೋಗಿ ದೇಹ ನಿಶ್ಚಲವಾಗಿ ಬಿಟ್ಟಿರುತ್ತೆ. ಸ್ಥೂಲಕೇಶನ ದುಃಖ ಹೇಳತೀರದ್ದಾಗಿತ್ತು. ಪ್ರೇಯಸಿಯ ನಿಶ್ಚಲ ಶರೀರವನ್ನು ಕಂಡ ರುರು ಅತೀವ್ರ ದುಃಖಿತನಾಗುತ್ತಾನೆ. ಅವನ ದುಃಖ ಮಿತಿಮೀರಿ ನಾನು ನಿಜಕ್ಕೂ ಧರ್ಮದಿಂದ ನಡೆದುಕೊಂಡಿದ್ದರೆ, ನನ್ನ ತಪಸ್ಸು ನಿಜವಾದುದಾಗಿದ್ದರೆ, ಗುರುಹಿರಿಯನ್ನು ನಾನು ಸದಾಕಾಲ ಗೌರವಿಸಿದ್ದರೆ, ಈ ತಕ್ಷಣ ನನ್ನ ಪ್ರಾಣಕ್ಕಿಂತಲೂ ಮಿಗಿಲಾದ ಪ್ರಮದ್ವರೆ ಜೀವ ತಳೆದು ಮತ್ತೆ ಬರಲಿ ಎನ್ನುತ್ತಾನೆ. ಆ ರುರು, ಒಮ್ಮೆ ಸತ್ತವರು ತಮ್ಮಿಂದ ತಾವೇ ಮತ್ತೆ ಜೀವ ತಳೆದು ಬರುವುದು ಸಾಧ್ಯವಿಲ್ಲದ ಮಾತು. ಆದರೆ ನಿನಗೋಸ್ಕರ ದೇವತೆಗಳು ಒಂದು ಉಪಾಯವನ್ನು ತೋರಿಸಿದ್ದಾರೆ. ನೀನು ನಿನ್ನ ಅರ್ಧ ಆಯುಷ್ಯವನ್ನು ಪ್ರಮದ್ವರೆಗೆ ಧಾರೆ ಎರೆಯುವುದಾದರೆ ಅವಳು ಮತ್ತೆ ಜೀವಂತಳಾಗುತ್ತಾಳೆ ಎಂಬ ಅಶರೀರವಾಣಿಯಾಗುತ್ತದೆ. ದುಃಖ ಮರೆತು ಹರ್ಷದಿಂದ, ಅರ್ಧ ಆಯುಷ್ಯವೇಕೆ? ಪ್ರಮದ್ವರೆಗೆ ಜೀವ ಬರುವುದಾದರೆ ನನ್ನ ಪೂರ್ತಿ ಜೀವವನ್ನೇ ಧಾರೆಯೆರೆಯುತ್ತೇನೆ ಎ ಎನ್ನುವ ರುರು ತನ್ನ ಅರ್ಧಾಯುಷ್ಯವನ್ನು ದಾನ ಮಾಡಿ ಪ್ರಮದ್ವರೆಯನ್ನು ಬದುಕಿಸಿಕೊಳ್ಳುತ್ತಾನೆ. ಮುಂದೆ ನಿಗದಿತವಾದ ಮುಹೂರ್ತದಲ್ಲೇ ರುರು ಮತ್ತು ಪ್ರಮದ್ವರೆಯ ಶಾಸ್ತ್ರೋಕ್ತವಾಗಿ ವಿವಾಹವಾಗುತ್ತಾರೆ. ಪತಿಪತ್ನಿಯರಾದ ರುರು ಮತ್ತು ಪ್ರಮದ್ವರೆಯ ದಾಂಪತ್ಯ ಜೀವನ ಸಂತಸದಿಂದ ಕೂಡಿರುತ್ತೆ. ಆಶ್ರಮದ ನಿರ್ವಹಣೆಯಲ್ಲಿ, ಗುರುಹಿರಿಯರ ಸೇವೆಯಲ್ಲಿ, ಜೀವಜಂತುಗಳ ಆರೈಕೆಯಲ್ಲಿ ಹೀಗೆ ಸಾಗುತ್ತೆ ಅವರ ಬದುಕು. ಆದರೆ ರುರುವಿಗೆ ಮಾತ್ರ ತನ್ನ ಪ್ರಾಣಪ್ರಿಯೆಯ ಜೀವಕ್ಕೆ ಕುತ್ತು ತಂದಿದ್ದ ಸರ್ಪಗಳ ಕುಲದ ಮೇಲಿನ ಕ್ರೋಧ ಕಡಿಮೆಯಾಗುವುದೇ ಇಲ್ಲ. ಕೋಪದಲ್ಲಿ ಅಂಧನಾಗಿ ಎದುರಿಗೆ ಸಿಕ್ಕ ಯಾವ ಸರ್ಪವನ್ನು ಬಿಡದೆ ಕೊಲ್ಲುತ್ತಿರುತ್ತಾನೆ. ಮುಂದೆ ಸಹಸ್ರಪಾದನ ಕತೆ ಬರುತ್ತದೆ, ಅದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸುತ್ತೇನೆ. ಈ ಕತೆ ನಿಮ್ಗಿಷ್ಟವಾದರೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಅಂಡ್ ಶೇರ್ ಮಾಡಿ.